ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಡಾಕ್ಟರ್ ಪುತಿನ ಮತ್ತು ಕೆಎಸ್ಎನ್ ಟ್ರಸ್ಟ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ವತಿಯಿಂದ ಡಾಕ್ಟರ್ ಎಚ್.ಎಸ್. ವೆಂಕಟೇಶ್ ಮೂರ್ತಿ ಇಷ್ಟು ಕಾಲ ಒಟ್ಟಿಗಿದ್ದು ಕಾರ್ಯಕ್ರಮವನ್ನು ಜೂನ್ 23ರ ಸಂಜೆ 5:30ಕ್ಕೆ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಡಾಕ್ಟರ್ ಕೆಎಸ್ನ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಕಿಕ್ಕೇರಿ ಕೃಷ್ಣಮೂರ್ತಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕನ್ನಡ ನಾಡು, ನುಡಿ, ಸಾಹಿತ್ಯ, ಸಂಸ್ಕೃತಿ ವಿಚಾರವಾಗಿ ಅಗಣ್ಯ ಸೇವೆ ಸಲ್ಲಿಸಿದ ಡಾಕ್ಟರ್ ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರ ನೆನಪಿನಲ್ಲಿ ಅವರಿಗೆ ಪುಷ್ಪನಮನ, ನುಡಿನಮನ, ಗೀತನಮನ, ನೃತ್ಯನಮನ ಸಲ್ಲಿಸಲು ಮತ್ತು ಅವರ ಜನ್ಮದಿನ ಆಚರಿಸುವ ಸಲುವಾಗಿ ಸದರಿ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ವಿವರಿಸಿದರು.
ಎಲ್ಲರನ್ನ ಎಲ್ಲ ಪ್ರಕಾರದ ಕನ್ನಡ ಸಾಹಿತ್ಯ ಪರಿಷತ್ತು, ಸುಗಮ ಪ್ರತಿಭಾಂಜಲಿ ಸುಗಮ ಸಂಗೀತ, ಕರ್ನಾಟಕ ಸುಗಮ ಸಂಗೀತ ಪರಿಷತ್ತು, ಜಿಲ್ಲಾಡಳಿತ ಎಲ್ಲರೂ ಸೇರಿ ನಾವೆಲ್ಲರೂ ಅವರಿಗೆ ಗೌರವ ಸೂಚಿಸುವಂಥ ಕೆಲಸ. ಅವತ್ತು ಜಿಲ್ಲಾಧಿಕಾರಿಗಳಾದಂಥ ಡಾಕ್ಟರ್ ಕುಮಾರ್ ಅವರು, CEO ನಂದಿನಿಯವರು, SP Mallikarjun Baladandi ಅವರು, ನಮ್ಮ ಪುತಿನ ಟ್ರಸ್ಟ್ನ ಅಧ್ಯಕ್ಷರಾದ ಕೃಷ್ಣೇಗೌಡರು, ಖ್ಯಾತ ಕವಿ ಲಕ್ಷ್ಮಣರಾವ್, ಡಾಕ್ಟರ್ ಸಿ ಸೋಮಶೇಖರ್ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದವರು, ಹಿರಿಯ IAS ಅಧಿಕಾರಿ ನಾಗೇಂದ್ರ ಕುಮಾರ್ ಅವರು, ಚಲನಚಿತ್ರ ಸಾಹಿತಿ ದುಂಡಿರಾಜ್ ಕವಿಗಳು, ಅವರಿಗೆ ತುಂಬ ಪರಮಾಪ್ತರು, ನಾಗರಾಜ್ ಬೈರಿ ಸುಗಮ ಸಂಗೀತ ಪರಿಷತ್ ಮೈಸೂರು ಘಟಕ, ಇಲ್ಲಿಯ ಸಾಂಸ್ಕೃತಿಕ ರಾಯಭಾರಿ, ಮೊನ್ನೆ ತಾನೇ ಡಾಕ್ಟರೇಟ್ ಪಡೆದಂತಹ, ಗೌರವ ಡಾಕ್ಟರೇಟ್ ಪಡೆದಂತಹ ನಮ್ಮ ಡಾಕ್ಟರ್ ಜಯಪ್ರಕಾಶ್ ಗೌಡರು, ಮೀರಾ ಶಿವಲಿಂಗಯ್ಯ ಅವರು, ನವೀನ್ ಕುಮಾರ್ ಅವರು, ಹನುಮಂತು ನಮ್ಮ ಏನಿದು ಮಲ್ಟಿಪಲ್ ಕೌನ್ಸಿಲ್, ಮಲ್ಲಿಕಾರ್ಜುನ ಸ್ವಾಮಿ ಜಂಟಿ ನಿರ್ದೇಶಕರು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಮೈಸೂರು, ಪ್ರದೀಪ್ ಕುಮಾರ್ ಹೆಬ್ರಿ, GV Nagaraj, Nirmala ಅವರು, ಅರವಿಂದ್ ಪ್ರಭು, ತೈಲೂರು ವೆಂಕಟಕೃಷ್ಣ ಅವರು, ಶಿವಪ್ರಕಾಶ್ ಅವರು, ಹೀಗೆ ಇಲ್ಲಿಯ ಸ್ಥಳೀಯ ಅನೇಕ ಕವಿಗಳು, ಗಾಯಕರು, ಸಾಹಿತಿಗಳು. ಜೊತೆಗೆ ಗೀತನಮನದಲ್ಲಿ ನನ್ನ ಜೊತೆ ನಗರ ಶ್ರೀನಿವಾಸ ಉಡುಪರು, ಅಪ್ಪಿಕೆರೆ ತಿಮ್ಮರಾಜ್ ಅವರು, ಪ್ರತಿಭಾಂಜಲಿ ಡೇವಿಡ್ ಅವರು, ಪ್ರವೀಣ್ ಅವರು, ಧನಂಜಯ, ಮಂಡ್ಯದ ಶ್ರೀಧರ್, ಖ್ಯಾತ ಗಾಯಕ ಗಾಯಕಿಯರಾದ ಮಂಗಳಾ ರವಿ, ಜೋಗಿ ಸುನೀತಾ, ವರ್ಷ ಹೂಗಾರ್, ಅಮೂಲ್ಯ, ಇವರೆಲ್ಲ ಕೂಡ ಅವತ್ತು ಗೀತಗಾಯನದ ಗೌರವ ಸಲ್ಲಿಸ್ತಾ ಇದ್ದಾರೆ. ಅನೇಕ ಖ್ಯಾತ ಕಲಾವಿದರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. KS ಇವರು ಏನು ನಮ್ಮ HSP ಅವರ ಗೀತೆಗಳಿಗೆ ನೃತ್ಯ ಕೂಡ ಅವತ್ತು ಇರುತ್ತೆ. ವಿದುಷಿ ಶೈಲಜಾ ಅವರು ಅವರ ತಂಡದ ಜೊತೆ ಇಲ್ಲಿ ಗೀತ ನೃತ್ಯ, ಅವರ ಗೀತೆಗಳಿಗೆ ನೃತ್ಯ ಪ್ರದರ್ಶನ ಕೂಡ ಮಾಡ್ತಾರೆ. ಪುಷ್ಪ ನಮನ, ನುಡಿ ನಮನ, ಗೀತಗಾಯನ ಮತ್ತು ನೃತ್ಯ ನಮನ, ಇದಿಷ್ಟು ಕಾರ್ಯಕ್ರಮಗಳನ್ನು ಅವತ್ತು ಹಮ್ಮಿಕೋತಾ ಇದ್ದೀವಿ. 5:30ರಿಂದ 8:30 ತನಕ ಆ ಕಾರ್ಯಕ್ರಮ ನಡೆಯುತ್ತೆ.
ಗೋಷ್ಠಿಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ನಂದೀಶ್, ಕಸಾಪ ಮಾಜಿ ಜಿಲ್ಲಾಧ್ಯಕ್ಷೆ ಡಾ ಮೀರಾ ಶಿವಲಿಂಗಯ್ಯ, ಕರ್ನಾಟಕ ಸುಗಮ ಸಂಗೀತ ಪರಿಷತ್ತಿನ ಖಜಾಂಚಿ ಪ್ರಶಾಂತ್ ಉಡುಪ, ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿಯ ಅಧ್ಯಕ್ಷ ಡೇವಿಡ್ ಇದ್ದರು.